ನಂದು 22 ವರ್ಷ ಸರ್ವೀಸಲ್ಲಿ 12 ವರ್ಷದ ಸರ್ವೀಸು ನಂದು ಪೂರ್ತಿ ಕಾಶ್ಮೀರದ್ದೇ. 413 ಅಂದರೆ 413ನೇ ಬ್ಯಾಚಿನ ಪೆರೇಡ್ ಕಮಾಂಡರ್ ಆಗಿದ್ದೆ. ಅಲ್ಲಿಂದ ನಮ್ಮ ರಿಯಲ್ ಡ್ಯೂಟಿಗಳು ಸ್ಟಾರ್ಟ್ ಆದವು. ಕಾಶ್ಮೀರ ಪಂಡಿತರಿರ್ತಕ್ಕಂಥ ಊರು, ಆ ಊರಿನಲ್ಲಿ ಮಿಲಿಟೆಂಟ್ಸ್ ಇದ್ದಾರೆ, ಬಂದಿದ್ದಾರೆ ಅನ್ನುವಂಥ ಪರಿಸ್ಥಿತಿ. ಅಲ್ಲಿ 3 ಜನ ಮಿಲಿಟೆಂಟ್ಸ್ ಇದ್ದರು. ನಾವೇನು ಹೊರಗಡೆ ದಾಟರೊಳಗೆ ಅವರು ಫೈರ್ ಮಾಡೇ ಬಿಟ್ಟರು. ಬೆಳಗಿನ ಜಾವ 3 ಗಂಟೆ. ಆ ಮನೆಯವ್ರನ್ನೂ ಉಳಿಸ್ಬೇಕು, ಆ ಮನೆಯೂ ಉಳಿಬೇಕು, ಇವ್ರು ಮಾತ್ರ ಹಿಡ್ಕೋಬೇಕು ಅನ್ನೋದು. ನಾನು ಏ ಕೌನೆ ಅಂಥೇಳಿ ಇನ್ನೇನು ಶೂಟ್ ಮಾಡಬೇಕು ಅನ್ನೋದಷ್ಟೊತ್ತಿಗೆ, ಈಗ ನೀವೆಲ್ಲ ಫಿಲ್ಮ್ ಎಲ್ಲ ನೋಡ್ತಾ ಇರ್ತೀರಿ, ಆ ಥರ ಆ ಹಂಚಿನ ಇದರಿಂದ ಹೊರಗಡೆ ಫೈರ್ ಮಾಡ್ತಾ ಡಗ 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 ಫೈರ್ ಮಾಡ್ತಾ ಹೊರಗಡೆಯಿಂದ ಹಾರ್ದ. ನಮಗಲ್ಲಿ ಎಲ್ಲೂ ಗೊತ್ತಾಗಲಿಲ್ಲ ಇವನು ಮೊಯ್ದೀನು, ಇವನು ಆ್ಯಂಟೋನಿ, ಇವನು ಸಯೇಂದ್ರ ಸಿಂಗು, ಇವನಿದು ಅಂತ ಎಲ್ಲೂ ಗೊತ್ತಾಗಲಿಲ್ಲ. ನಾವೆಲ್ಲರೂ ಕೂಡ ಒಂದೇ ತಾಯಿ ಮಕ್ಕಳು. ಯಾಕಂದರೆ ನಮಗೆ ಗೋಲಿ ಬಿದ್ದರೆ ಅವನೇ ಎತ್ಕೊಂಡು ಹೋಗಬೇಕು.